ಕಂಟೈನರ್ ಸಿನಿಮಾ ಅಂದ್ರೆ ಇದು ಕೆಲಸರ ಕಾರ್ಮಿಕರು ತುಂಬಾ ಅಪಾಯಕೊಂಡ್ಬಿಡ್ತಾರೆ ಈಗ ಇಂಥ ಟೆಕ್ನಾಲಜಿ ಇದ್ರು ನಾವ್ ನೋಡ್ತೀವಿ ಕಾರ್ಮಿಕರು ಸಾಯ್ತಾರೆ ಮತ್ತೆ ಅಪಾಯವಾದ ಕೆಲಸ ಕರೆಗರು ಕೆಮಿಕಲ್ ಅಲ್ಲಿ ಇದ್ ಮಾಡ್ತಾರೆ ಮತ್ತೆ ಈಗ ಎಲೆಕ್ಟ್ರಿಕ್ ಪೋಲಲ್ಲಿ ಅದು ಗೈಡೆನ್ಸ್ ಇದೆ ಅವ್ರಿಗೆ ಗ್ಲೌಸ್ ಕೊಡ್ಬೇಕು ಮರದ ಎಣ್ಣೆ ಕೊಡ್ಬೇಕು ಅಂದ್ರೆ ಸ್ವಲ್ಪ ಆದ್ರ ಒಂದು ಅಮೂಲ್ಯ ಜೀವನ ಹೊಟ್ಟದ ಈ ಕಂಟೈನರ್ ಅಷ್ಟೇ ಇದು ಕಂಟೈನರ್ ಒಂದು ಕ್ಯಾನ್ಸರ್ ಗೆ ಒಂದು ಮಿಷಿನ್ ಇರ್ತದೆ ಅದು ಫ್ರಾನ್ಸ್ ಇಂದ ಬರ್ತದೆ ಅದು ಅದು ಎಕ್ಸ್ಪೈರಿ ಮುಗಿದ್ಮೇಲೆ ಆ ಮಿಷಿನ ಫ್ರಾನ್ಸ್ಗೆ ಕಳಿಸ್ಬಿಡ್ಬೇಕು ಅವ್ರು ಏನ್ ಮಾಡ್ತಾರೆ ಆ ವಿಕಿರಣ ವಸ್ತುಗಳು ಒಂದು ಗ್ರಾಮ್ ಯುರೇನಿಯಂ ಪ್ಲೋಟಿನಿಯಮಕ್ಕೆ ಒಂದು ಲಕ್ಷ ವರ್ಷ ಬೇಕು ಅದು ವಿಕಿರಣ ಸೂಸ್ತಾನೆ ಇರ್ತದೆ ಅದು ಮನುಷ್ಯರ ಸಂಪರ್ಕ ಬಂದ್ರೆ ಕ್ಯಾನ್ಸರ್ ಬರುತ್ತೆ ಆ ಮಿಷಿನ್ ನ ಕಂಟೈನರ್ ಪ್ಯಾಕ್ ಮಾಡಿ ಅದು ಫ್ರಾನ್ಸ್ ಕಳಿಸಿದ್ರೆ ಅವರು ಆಳ್ವಾದ ಗಣಿಗಳು ಊತಕ್ಕೆ ಬಿಡ್ತಾರೆ ಅದು ಇದು ಮಾಡ್ತಾರೆ ಆ ಒಂದು ಸಬ್ಜೆಕ್ಟ್ ಇದು ಅದು ಒಂದು ಅವರು ಒಂದು ಕಂಟೈನರ್ಗೆ ಒಂದು ಪ್ಯಾಕೇಜ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಡ್ತಾರೆ ಅವ್ರಿಗೆ ಗೈಡ್ ಲೈನ್ಸ್ ಗೊತ್ತಿರಲ್ಲ ಏನು ಮಾಡ್ಬೇಕು ಅಥವಾ ಇದ್ರಿಗೆ ಇಂಥ ಅಭಯಕಾರಿ ವಸ್ತು ಇದೆ ಅಂತ ಏನೂ ಇರೋಲ್ಲ ಯಾರು ಅಮಾಯಕ ಕಾರ್ಮಿಕರು ಏನೂ ಇರೋಲ್ಲ ಬರ್ತಾರೆ ಅವ್ರನ್ನ ನೇಮಿಸ್ಕೊಂಡಿರ್ತಾರೆ ಅವ್ರು ಏನೋ ಒಂದು ಮಿಷನ್ ಮಾಡಬೇಕು ಹೆಂಗ್ ಮಾಡ್ತಾರೆ ಅದಾಚಾಗಿ ಒಬ್ಬ ಕಾರ್ಮಿಕ ಅದರಳು ಸೇರ್ಕೊಂಡ್ಬಿಡ್ತಾನೆ ಸೇಕೊಂಡು ನಾವು ಮೂಗಿ ಪ್ರಾಣಾನ ಹೊಟ್ಟೆ ಆ ಇದ್ರೊಳಗೆ ಇರೋದು ಏನು ಇದೆಲ್ಲ ಎಲ್ಲಿ ಹೋಗ್ತದೆ ಗೈಡ್ಲೈನ್ಸ್ ಕೊಟ್ಟು ಇದು ಮಾಡಲ್ಲ ಯಾರೋ ತರಿಸ್ತಾರೆ ಯಾರೋ ಅದನ್ನು ಉಪಯೋಗ ಪಡ್ಕೊಂಡು ಇನ್ಯಾರಿಗೋ ಯಾರಿಗೋ ವಿಲೇವಾರಿ ಕೊಟ್ಬಿಡ್ತಾರೆ ಆ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅತ್ಯಮೂಲ್ಯವಾದ ಪ್ರಾಣಗಳು ಸಣ್ಣ ಒಂದು ಜಾಗರೂಕತೆ ಇದ್ರೆ ಉಳಿಸ್ಬೋದು ಮತ್ತಿಂದ ಅಪಾಯಕಾರಿ ವಸ್ತುಗಳು ಯೂಸ್ ಆಗ್ತದೆ ನಾವು ಈಗ ನಗರ ಪ್ರದೇಶಗಳಲ್ಲಿ ವಿಕಿರಣ ಎಲ್ಲೆಲ್ಲಿ ಬರ್ತದೆ ಒಂದು ಮಾನಿಟರ್ ಮಾಡ್ಬೇಕು ಅಂತ ಒಂದು ಗೈಡ್ಲೈನ್ಸ್ ಇದೆ ಈಗ ರೇಡಿಯೋ ರಿಯಾಕ್ಟರ್ ಥರ್ಮ ಪ್ಲಾಂಟ್ ಇರ್ತದೆ ಅಲ್ಲಿ ನೀರು ಮತ್ತೆ ಆ ಗಿಡಗಳು ಮತ್ತೆ ಮಣ್ಣಲ್ಲಿ ಎಷ್ಟು ವಿಕಿರಣ ಇದೆ ಎಷ್ಟು ಇದೆ ಅಂದ್ಬಿಟ್ಟು ಒಂದು ಮಾರಾಟ ಮಾಡಬೇಕು ನಗರ ಪ್ರದೇಶಗಳಲ್ಲೂ ಅಷ್ಟೇ ಪ್ರತಿಯೊಂದು ಏರಿಯಾದಲ್ಲೂ ಮಾರಾಟ ಮಾಡಿ ವರ್ದಿ ವರ್ಸ್ಕೊಂಡೆ ಯಾರು ಮಾಡಲ್ಲ ಈಗ ಆಮೇಲೆ ಈಗ ಈಗಿನ ಬರೋ ಮಾತ್ರೆಗಳು ವಿಷಕಾರಿ ಅಂಶಗಳು ನಮ್ಮಲ್ಲೆಲ್ಲ ಸೇರ್ಗಂಬಿದೆ ಆಮೇಲೆ ಪಾಯಜನ್ ವಸ್ತುಗಳು ಅದನ್ನ ವಿಲೇವರಿ ಮಾಡ್ಬೇಕಾದ್ರೆ ಸೂಕ್ತವಾಗಿ ಒಂದು ಸಣ್ಣ ಮುಂಜಾಗ್ರತವಾಗಿ ವಿಲೇವರಿ ಮಾಡಿದ್ರೆ ಒಳ್ಳೇದು ಅಂತ ಒಂದು ಇದು ಬಂತು ಅದಕ್ಕೋಸ್ಕರ ಸಿನಿಮಾ ಮಾಡೋಣ ಅಂತ ನಾವು ಸೈನ್ಸ್ ಸ್ಟೂಡೆಂಟ್ ಅದಕ್ಕೆ ಇಂಟ್ರೆಸ್ಟ್ ನನಗೆ ಸಣ್ಣ ಕಾರ್ಮಿಕರು ಅವ್ರಿಗೆ ಅವ್ರಿಗೆ ಯೂನಿಯನ್ ಟ್ರೇಡರ್ಸ್ ಇರ್ತಾರೆ ಸಂಘಗಳಿರ್ತಾರೆ ಫೈಟ್ ಮಾಡಿ ಅವ್ರಿಗೆ ಮಾಡ್ತಾರೆ ಈ ಸಣ್ಣ ಕಾರ್ಯಕ್ರಮ ಇವತ್ತು ವಾರ ಇರ್ತಾರೆ ತಿಂಗಳ ಅವರು ಅವ್ರು ಯಾರು ಇಲ್ಲಿಂದ ಬಂದ್ರು ಏನು ಕೆಲಸ ಮಾಡ್ತಾರೆ ಅವ್ರಿಗೆ ಐ ಡಿ ಕಾರ್ಡ್ ಇರಲ್ಲ ಗೋರ್ಮೆಂಟ್ ಇದ್ ಯಾವ್ದು ಇದಿರಲ್ಲ ಅದಕ್ಕೋಸ್ಕರ ಸಣ್ಣ ಕಾರ್ಮಿಕರು ಧ್ವನಿ ಕಾರ್ಮಿಕರ ಬಗ್ಗೆ ಒಂದು ಗಮನ ಸೆಳೆಯನ್ನ ಮಾಡಿ ಪೇಪರ್ ಹೊಲದಿದ್ದು ಪೇಪರ್ ಹೊಲದಿದ್ದು ಈಗ ಈಗ ಎಕ್ಸ್ರೇ ರೇ ಅಲ್ಲಿ ರೇಡಿಯಂ ಯೂಸ್ ಮಾಡ್ತಾರೆ ರೇಡಿಯಂನ ಹುಷಾರಾಗಿ ಯೂಸ್ ಮಾಡ್ಬೇಕು ಅದು ಒಂದು ರೇಡಿಯಂ ಲೇಪಿತ ಒಂದು ಇದ್ರು ಈಗ ಕಸ ವಿಲೇವರಿ ಮಾಡ್ಕೊಡ್ಬಿಡುತ್ತೆ ಅದ್ರಲ್ಲಿ ಹೊಡೆದಾಕ್ ಬಿಡ್ತಾರೆ ಅದು ಮಣ್ಣು ಸೇರ್ತದೆ ಅದು ಲಕ್ಷಾಂತರ ವರ್ಷ ಸುಸ್ತಾನೆ ಇರ್ತದೆ ನಮ್ಗೆ ಗೊತ್ತೇ ಆಗಲ್ಲ ರೇಡಿಯೋ ಮ್ಯಾಗ್ನೆಟ್ ಇಟ್ಟಾಗೆ ಗೊತ್ತಾಗೋದು ರೇಡಿಯೋ ಎಷ್ಟೊಂದು ರೇಡಿಯೇಷನ್ ಬರ್ತದೆ ಅಂತ ಯಾರು ಗೊತ್ತಲ್ಲ ಕಣ್ಣು ಕಾಣಲ್ಲ ಇದು ಇಲ್ಲಿ ಮಂಗ್ಳೂರಲ್ಲಿ ಮಾಡುದು ಸ್ವಲ್ಪ ಬೆಂಗಳೂರಲ್ಲಿ

ಇಲ್ಲ ನಿಮ್ದೇ ಮಾಡ್ಬೇಕು ನಮ್ಗೆ ಒಳ್ಳೆ ಅವೇರ್ನೆಸ್ ಇರೋದು ಆಮೇಲೆ ಈ ಸಿನಿಮಾಗೆ ಸೆನ್ಸಾರ್ ಅವರು ಆಫೀಸರು ತುಂಬಾ ಪ್ರಶಂಸೆ ಮಾಡಿದ್ರು ಸೋಶಿಯಲ್ ಅವೇರ್ನೆಸ್ ತುಂಬಾ ಕೆಲಸ ಮಾಡಿದ್ರ ಸೀಮಿತ ಬಜೆಟ್ಕೊಂಡು ಚೆನ್ನಾಗ್ ಮಾಡಿದ್ರ ಅಂತ ಪ್ರಶಂಸೆ ಮಾಡೋ ಅದೇ ಸಂತೋಷ ನಮ್ಗೆ ಯು ಸರ್ಟಿಫಿಕೇಟ್ ನಾವ್ ಏನು ಕಟಿಂಗ್ ಇಲ್ಲ ನಾವ್ ಏನು ಕೊಟ್ಟು ಅದೇ ವಾಪಸ್ ನಮಗೆ ಕೊಟ್ಟು ಏನ ಕಟಿಂಗ್ ಇಲ್ಲ ಏನಿಲ್ಲ ಚೆನ್ನಾಗಿ ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿದ್ರು ಪ್ರಶಂಸೆ ಮಾಡ್ತೀರಾ ಮೂವತ್ತು ದಿವಸ ಬಿಟ್ಟು ಬಿಟ್ಟು ಮಾಡ್ತಾರೆ ಕಲಾವಿದ್ರು ಲಭ್ಯತೆ ನೋಡ್ಕೊಂಡು ನಮ್ಮ ಲಭ್ಯತೆ ನೋಡ್ಕೊಂಡು ಮಾಡ್ತಾರೆ ಎಲ್ಲರೂ ಒಸ್ರು ಎಲ್ಲರೂ ಒಸ್ರು ಟೆಕ್ನಿಷಿಯನ್ ಅವರು ಎಡಿಟರು ಅಲಂಕಾರ್ ಮ್ಯೂಸಿಕ್ ಕ್ಯಾಮೆರಾಮನ್ ಕ್ಯಾಮೆರಾಮನ್ ಶ್ರೀನಿವಾಸು ಒಂದು ಮೂರು ನಾಲ್ಕು ತಿಂಬಿದು ಮಾಡ್ಕೊಂಡು ಬಂದಿತ್ತು ಪಿಪೋರ್ಸ್ ಎನ್ ಸಾರು ಮೂರು ನಾಲ್ಕು ದಿನ ಪ್ರೋಸೆಸ್ ನಡಿತಾ ಇತ್ತು ನಾವು ಚಿಕ್ಕರು ಮತ್ತೆ ಈಗ ಸ್ಟುಡಿಯೋ ಇದೆ ಒಂದು ಸಂಡ ಸ್ಟುಡಿಯೋ ಮಾಡಿದ್ದೀವಿ ಅದೇ ಇದು ಸುಮಾನ ಸಿನ್ಮಾ ಸಂಬಂಧ ಮನೆಯಲ್ಲೇ ಮಾಡಿದ ಡಬ್ಬಿಂಗು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಅಲ್ಲೇ ಆಗಿದೆ ಸಿನಿಮಾ ಸಿನಿಮಾ ಭಕ್ತಿ ಪದಾನೋ ತುಂಬಾ ಮಾಡಿದ್ದಾರೆ ಅದು 60 ಎಪ್ಪತ್ತು ವರ್ಷ ಮಾಡ್ಕೊಂಡು ಇದು ಒಂದು ಸೋಷಿಯಲ್ ಅವನಸ್ ಇರಲಿ ಸಣ್ಣ ಪ್ರಯತ್ನ ಮಾಡೋಣ ಅಂತ ಇದು ತುಂಬಾ ಸಿನಿಮಾ ಬಂದಿದೆ ಹ ಇಲ್ಲಿ ಕಂಟೈನರ್ ಅಂದ್ರೆ ಫ್ರೆಂಚ್ ಭಾಷೆಯಲ್ಲಿ ಕೋಟ್ ಆಫ್ ದ ಗಾರ್ಡ್ ಅಂತ ಅದಕ್ಕೂ ಈ ಕಂಟೈನರ್ಗೂ ಮಿಕ್ಸ್ ಗಿಂತ ಮಾಡುತ್ತೆ ಪಟ್ಟೆನೋ ಅದು ಇಲ್ಲ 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 ನಾವು ಕೇಳಿದ್ದು ತಿಳ್ಕೊಂಡೆ ಪೇಪರ್ ಓದಿದ್ತು ಅದು ಯಾವಾಗ ಆಫ್ಟರ್ ದಸರಾ ಇಲ್ಲ ಆಫ್ಟರ್ ಇದೆ ಎಲ್ಲಾ ಬಿಡಿದೆ ಎಲ್ಲ ಆಗಿದೆ ಅಂದ್ರೆ ನರ್ವಸ್ ಅನ್ನೋದಕ್ಕಿಂತ ಸ್ವಲ್ಪ ಎಕ್ಸೈಟ್‌ಮೆಂಟ್ ಜಾಸ್ತಿ ಆಗಿದೆ ಪತ್ರಿಕಾ ಮಾಧ್ಯಮ ಹಾಗೂ ಟಿವಿ ಮಾಧ್ಯಮದವರಿಗೆ ಮನಸ್ಪೂರ್ತ ಪೂರ್ವಕ ನಮಸ್ಕಾರ ಸರ್ ಕಂಟೇನರ್ ಅಂತ ಅಂದಾಗ್ಲೇ ಇಷ್ಟು ಫ್ರೆಶ್ ಏರ್ ಇದೆ ಒಳ್ಳೆ ಏರ್ ಇದೆ ಅಂದ್ರೂ ಒಂಥರ ಸಫಕೇಶನ್ ಅನ್ನೋ ಫೀಲ್ ಬರುತ್ತೆ ಸರ್ ಆ ಕಂಟೇನರ್ ಅನ್ನೋದು ನಮ್ಮ ಡೈರೆಕ್ಟರ್ ಸರ್ ಆ ಶೂಟ್ ಸ್ಟಾರ್ಟ್ ಮಾಡ್ತಿದ್ದೆ ಮಧ್ಯಾಹ್ನದ ಮೇಲೆ ಯಾಕಂದರೆ ಅದು ಕಂಟೇನರ್ ಹೀಟ್ ಆದಮೇಲೆ ಅದು ನ್ಯಾಚುರಲ್ ಸಫಕೇಶನ್ ಫೀಲಿಂಗ್ ಬರಬೇಕು ಒಂದು ಬೇವ್ರು ಅದು ಏನಿದೆಯಲ್ಲ ಸರ್ ಎಲ್ಲ ನ್ಯಾಚುರಲ್ ಆಗಿರಬೇಕು ಆ ಥರ ಎಲ್ಲ ನಡೆದು ಬಂದು ಸರ್ ಹಾ ತಗ ಸರ್ ಇದರಲ್ಲಿ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಅಂದ್ರೆ ಒಂದು ರೇಡಿಯೋ ಆಕ್ಟಿವ್ ಹಾ ಸರ್ ಹಾ ನನ್ ನಾನೊಬ್ಬ ಕಾರ್ಮಿಕ ಸರ್ ಅದರಲ್ಲಿ ಒಂದು ಪಾರ್ಸೆಲ್ ಒಂದು ಪ್ಯಾಕೇಜ್ ಬೇರೆ ಕಂಟ್ರಿಗೆ ಅದನ್ನ ಡಿಸ್ಪೋಸ್ ಮಾಡಕ್ಕೆ ನನಗೆ ವಹಿಸಿರ್ತಾರೆ ಅಂದರೆ ನನ್ನ ಕಾರ್ಮಿಕಾಗಿ ನಾನು ಅದನ್ನು ಪಾರ್ಸಲ್ ಅಲ್ಲಿ ತಲುಪಿಸ್ಬೇಕು ಹಾಗೇನಾಗುತ್ತೆ ಅಂದರೆ ಮಿಸ್ ಆಗಿ ಒಬ್ಬರು ನನ್ನ ನೋಡ್ದೇನೆ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ ಸರ್ ಕಂಟೇನರ್ನ ಹಾಂ ಸೊ ಅದು ಎಷ್ಟೇ ಕಷ್ಟಪಟ್ಟು ಎಲ್ಲ ಫೋನಲ್ಲಿ ಫೋನ್ ನೆಟ್ವರ್ಕ್ ಇರುತ್ತೆ ಸರ್ ಸ್ವಲ್ಪ ಇರುತ್ತೆ ಸ್ವಲ್ಪ ಇರೋಲ್ಲ ಅದು ಕಷ್ಟಪಟ್ಟು ಹಿಂಗೋ ಟ್ರೈ ಮಾಡ್ತಾರೆ ಬಟ್ ಅದು ಆಗಲ್ಲ ಸರ್ ಫೋನೆಯ ಒ ಟಿ ಪಿ ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು ಟೂ ತೌಸಂಡ್ ನೈನ್ಟೀನಲ್ಲಿ ಮಾಡಿದ್ವಿ ಲಾಕ್ಡೌನ್ ಆಯಿತು ಅದಾದ ಮೇಲೆ ಇದು ಸರ್ ಸರ್ ಇದು ಒನ್ ಡೇ ಸರ್ ಡೇ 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 ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿದ್ದಕ್ಕೆ ಧನ್ಯವಾದಗಳು ಕಂಟೇನರ್ ಅಂದರೆ ಸಾರಿ ನನ್ನ ಹೆಸರು ಮಂಜುನಾಥ್ ಕಲಾವಿದ ಕಂಟೇನರ್ ಅಂದರೆ ಫಸ್ಟು ನನಗೆ ಮೈಂಡಲ್ಲಿ ಬಂದಿದ್ದು ಅಂದರೆ ಕಂಟೇನರ್ ಅಂದರೆ ಏನಾದರೂ ಒಂದು ಕಂಟೇನ್ ಈ ಥರ ಇರುತ್ತೆ ಅಂತ ಬಟ್ ಸರ್ ನನಗೆ ಆಡಿಷನ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡಿ ಅದನ್ನು ನರೇಟ್ ಮಾಡಿದಾಗ ನನ್ಗನ್ಸ್ತು ಇದೊಂದು ಒಂದು ಅದ್ಭುತವಾದ ಕತೆ ಒಂದು ಹೊಸ ಕಾನ್ಸೆಪ್ಟ್ ಥರ ಅಂತ ನಾನು ಭಾವಿಸ್ದೆ ಅಂಡ್ ಫಸ್ಟ್ ಟೈಮ್ ನನಗಿಷ್ಟು ಒಳ್ಳೆಯ ರೋಲ್ ಕೊಟ್ಟಿರೋದು ಸೊ ನಾನು ಅಂದ್ಕೊಳ್ತೀನಿ ಇದಕ್ಕೆ ನಾನು ಕಂಪ್ಲೀಟ್ ಜಸ್ಟಿಸ್ ಮಾಡಿದ್ದೀನಿ ಅಂತ ಸೊ ದ್ಯಾಟ್ಸ್ ಇಸ್ ನಾನು ಡೈರೆಕ್ಟರ್ ಸರ್ಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸೊ ಕೋ ಆರ್ಟಿಸ್ಟ್ಗೆ ಥ್ಯಾಂಕ್ ಯು ಮಾಧ್ಯಮದವರಿಗೂ ನಮಸ್ಕಾರ ನನ್ನ ನಾನು ಎಸ್ ಅಂತ ನಾನು ರಣರಾಕ್ಷಸ ಅಂತ ಹೇಳಿ ಒಂದು ಸಿನಿಮಾ ಮಾಡಿದ್ದೇನೆ ಪ್ರೊಡ್ಯೂಸರು ಮತ್ತು ಆರ್ಟಿಸ್ಟ್ ಕೂಡ ಈ ಕಂಟೈನರ್ ಸಿನಿಮಾಗೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನಾವು ಕೆಲಸ ಮಾಡಿದ್ದೇವೆ ಸೊ ಈ ಕಂಟೈನರ್ ಅನ್ನೋ ಕಥೆ ನಾ ಇದು ವಿಭಿನ್ನವಾಗಿತ್ತು ಸೊ ವಿಭಿನ್ನವಾದಂಥ ಒಂದು ಕಥೆನ ಒಂದು ಚಿತ್ರ ಮಾಡಿ ಜನರಿಗೆ ಅರ್ಪಿಸೋದು ಒಂದು ಮುಖ್ಯವಾದಂಥ ಅಂಶ ಅಂತ ತಿಳ್ಕೊಂಡು ನಾನು ಕೆಲಸ ಮಾಡೋದಕ್ಕೆ ಇಷ್ಟಪಟ್ಟೆ ಸೊ ಈ ಚಿತ್ರ ಒಂದು ರೀತಿ ವಿಚಿತ್ರವಾಗಿ ಕಥೆಯ ಮೂಡಿಬಂದಿದೆ ಈ ಚಿತ್ರ ಆದಷ್ಟು ಬೇಗ ಬಿಡುಗಡೆ ಆಗಿ ಸಕ್ಸಸ್ ಕಾಣಲಿ ಅಂತೇಳಿ ನಾನು ಆಶಿಸ್ತೇನೆ ಎಲ್ಲರಿಗೂ ನಮಸ್ಕಾರ ಹಾಯ್ ಎವ್ರಿ ಒನ್ ಐ ಆಮ್ ರಿಕಿ ಬೈಗಾಲಿ ಐ ಆಮ್ ಒನ್ ಆಫ್ ದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಫಾರ್ ದಿಸ್ ಮೂವಿ సో వి త్రీ ఆర్ ఫ్రెండ్స్ నరసింహ మూర్తి కేమ్ టు మీ అండ్ అప్రోచ్ ఫర్ దిస్ మూవీ ఐ ఎమ్ ప్ల సో ఐ టోల్డ్ ఇట్ ఈస్ ఎ గుడ్ సబ్జెక్ట్ వి కెన్ గో హెడ్ లైక్ దట్ సో దే వి త్రీ పీపుల్ ఆర్ ఇన్వాల్వ్ ఇన్ దిస్ మూవీ అండ్ ఐ విష్ ఆల్ దెస్ట్ నర్సింహ మూర్తి అండ్ టీమ్ థ్యాంక్ యూ మాధ్యమ మిత్ర ఎలాగూ నమస్కారం ನನ್ನ ಹೆಸರು ಮಂಜು ಬಿಕೆ ಅಂತ ನಾನು ಇದರಲ್ಲಿ ಕಾರ್ಮಿಕನಾಗಿ ಒಂದು ರೋಲಲ್ಲಿ ಪಾತ್ರ ನಿರ್ವಹಿಸಿದ್ದೀನಿ ಕಂಟೈನರ್ ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು ತುಂಬ ಚೆನ್ನಾಗಿ ಬಂದಿದೆ ಹೆಸರು ಬಂದು ರಂಗನಾಥ್ ಅಂತ ಕಂಟೇನರು ಸಿನಿಮಾ ಟೈಟ್ಲು ಚೆನ್ನಾಗಿದೆ ಕಂಟೇನರ್ ಅಂದರೆ ನಾವು ಬೇರೆ ಸಿನಿಮಾದೆಲ್ಲ ನೋಡಿರ್ತೀವಿ ಏನೇನೋ ಇದು ಅಂತ ಇದು ಒಂದು ಕತೆ ವಿಭಿನ್ನವಾಗಿ ಬಂದಿದೆ ಇದರಲ್ಲಿ ಒಂದು ಕಾರ್ಮಿಕನ ಪಾತ್ರ ಮಾಡಿದ್ದೀನಿ ತುಂಬ ಚೆನ್ನಾಗಿ ಬಂದಿದೆ ಮತ್ತು ನಮಗೆ ಸಹಕರಿಸಿದ ಡೈರೆಕ್ಟರ್ಗಳು ಅವರಿಗೆಲ್ಲ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ ಅವರಿಗೆಲ್ಲ ಒಳ್ಳೇದಾಗಲಿ